ತಿಳಿದಿಲ್ಲ. ಏ ಸೀತಾ ಸೀತಾ ಅಂದ ಗಿಡಕ ತೆಕ್ಕೆ ಆದ ರಾಮಗನಾಚಿಕೆಲ್ಲ. ಏ ಸೀತಾ ಸೀತಾ ಅಂದ ಗಿಡಕ ತೆಕ್ಕೆ ಹಾದ ರಾಮಗನಾಚಿಕೆಲ್ಲ. ಚಂದ್ರಗೋತಿ ಅರಸ ಆದ ಕಲ್ಲ ಎಂದು ಭರ ಪಡ್ಕೊಂಡ ಗಲ್ಲ ಗಲ್ಲ, ಎಂದು ಭರ ಪಡ್ಕೊಂಡ ಗಲ್ಲ ಗಲ್ಲ. ಏ ಹಂದಿ ಮಾರವ ಬಂದ ಹೇಳತನ ಹೆಣ್ಣ ಬೇಕಾಗಿಲ್ಲ. ಏ ಹಂದಿ ಮಾರವ ಬಂದ ಹೇಳತನ ಹೆಣ್ಣ ಬೇಕಾಗಿಲ್ಲ. ಪಾರ್ಥ ಬಿದ್ದ ಹೋಗಿ ರಾಕ್ಷಿ ಜೇಲ, ವ್ಯರ್ಥ ಸೇನೆ ಮೊರಕೊಂಡನ ಕಾಲ, ವ್ಯರ್ಥ ಸೇನೆ ಮೊರಕೊಂಡನ ಕಾಲ. ಏ ಗುರುತ ಹೆಕ್ಕ ಹಚ್ಚಲಾರ್ದ ಮರತು ಮಾತಾಡಬೇಡ, ಮುರ್ಕೊಂಡೆ ನಿನ್ನ ಹಲ್ಲ. ಏ ಗುರುತ ಹೆಕ್ಕ ಹಚ್ಚಲಾರ್ದ ಮರತು ಮಾತಾಡಬೇಡ, ಮುರ್ಕೊಂಡೆ ನಿನ್ನ ಹಲ್ಲ. ಅಂದೆವಾಡಿ ಸೊಲ್ಲಾಪುರ ಜಿಲ್ಲಾ ಹೊಂದಿ ಭೀಮ ನದಿ ದಂಡೆ ಮ್ಯಾಲ, ಹೊಂದಿ ಭೀಮ ನದಿ ದಂಡೆ ಮ್ಯಾಲ. ಏ ಸುಂದರಡಿ ಪ್ರಾಸರಾಜ ಕಾಶ್ಮೀರ ಕವಿ ಹಿಂದೂ ತನಕ ಮೇಗಲ. ಏ ಸುಂದರಡಿ ಪ್ರಾಸರಾಜ ಕಾಶ್ಮೀರ ಕವಿ ಹಿಂದೂ ತನಕ ಮೇಗಲ. ಕಲಾ ಪ್ರೇಮ ಬಂದು ಬಾಂಧವರಲ್ಲಿ ಈ ಸವಿನಯದ ಪ್ರಾರ್ಥನೆ ತಮ್ಮ.
ಹಾ ಹೌದೌದು.
ಸರ್ಜಡ ಕಲಾವಂತರು ಮಾರ್ಮಿಕವಾಗಿ ವಿಷಯಗಳನ್ನ ಬಹಳ ಚಂದ ಮಾತಾಡಿ, ಬಹಳ ಚಂದ ಹಾಡ ಹಾಡಿ, ನಮ್ಮ ಶಕ್ತಿನ ಕಡಿಮೆ ಮಾಡಿ ಅವರ ಶ್ರಮನ ಹೆಚ್ಚು ಮಾಡ್ಕೊಂಡು ಹೋಗ್ಯಾರ.
ಏನ್ ಹೇಳ್ತಾರ್ರಿ? ಹಾ ಹಾ ಏನೇನು ಮಾತಾಡ್ಯಾರ? ಹಾ ಹಾ ರೀ. ಹೌದ್ ಹೌದು. ಹಾ ಹಾ ರೀ. ಎಲ್ಲಿ ಹೆಚ್ಚು ಮಾಡ್ಯಾರು?
ಅವ ಹೇಳಿದ್ರ ಒಬ್ಬ ರಾಜ ಬಡವನ್ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದತ್ತ.
ಏನ್ ಹೇಳ್ಯಾನ? ಹಾ ಹಾ ರೀ.
ಅಂತ ಆಕಿ ಗಂಡ ಊಟ ಮಾಡಿದ ಬಿಟ್ಟದ ಎಂಜಲ ರಾಜ್ಯಾಗ ಕೊಟ್ಲತ್ತ ಊಟಕ್ಕ.
ಊಟಕ್ಕೆ ಕೊಟ್ಟಳತ್ತ.
ರಾಜ್ಯಾಗ ಕೊಟ್ಲತ್ತ. ಏ ನನ್ನ ಮನಿ ಒಳಗ ಹಾಲ ತುಪ್ಪ ಪಂಚಾಮೃತ ನಾ ಊಟ ಮಾಡ್ತನು, ಬಂಗಾರ ತಾಟ್ನ್ಯಾಗ ಊಟ ಮಾಡ್ತನು, ಬೆಳ್ಳಿ ಚರಿಗ್ಯಾಗ ನೀರ್ ಕುಡಿತನು.
ಬಂಗಾರ ತಾಟ್ನ್ಯಾಗ
ಹಾ ಹಾ ರೀ.
ನಾ ಅಂತ ರಾಜ್ಯ ಹೋಗಿ ನಿನ್ನ ಗಂಡ ಬಿಟ್ಟು ಎಂಜಲ ತಿನ್ಲೇನ ಈಕಿನ ಅಂದತ್ತವ.
ಹಾ ಹಾ ರೀ.
ಆಕಿ ಹೇಳ್ತಾಳ,
ಏನ್ ಹೇಳ್ತಾಳು?
ಇದು ಪಂಚಭೂತ್ ಮಹಾ ಶರೀರದಿಂದ ತಯಾರ ಆಗಿರ್ತಕ್ಕಂತ ಈ ನಿರ್ಮಿತವಾಗಿರ್ತಕ್ಕಂತ ಈ ಶರೀರ.
ಈ ಶರೀರ
ನನ್ನ ಗಂಡ ಸಂದ್ರಿ ಒಂದ್ರಿ ಎಷ್ಟ್ ಜಾಗ ಐತಿಲ್ಲ, ಇಡೀ ಜಾಗ ಎಲ್ಲ ಮುಟ್ಟಿ ಎಂಜಲ ಮಾಡ್ಯಾನ.
ಹಾ ಹಾ ಎಂದಲ ಮಾಡ್ಯಾನ.
ಅದನ್ನ ಎಂಜಲ ನೀ ತಿನ್ನಕ್ ಬಂದೆ ಅಂದ್ರ ಭಾವ ನಿನಗ ನಾಚಿಕೆ ಐತೆ ಇಲ್ಲ?
ಹಾ ಹಾ ಈ ಎಂದಲ ತಿನ್ನಪ್ಪ ಇಲ್ಲ ಅಂತ ಹೇಳ್ಯಾಳ.
ಹೆಂಗ ಹೋ ಕುರ್ಸಲ್ಯ,
ಏ ಇವ್ ಕುಡ್ಸಲೆ ಬ್ಯಾರೆ ಅದನ್ರಿ.
ಏನ ತಪ್ಪು ನಂದು ಏನ ನಿಂದು?
ತಪ್ಪ ಇವ್ರದಲ್ಲ.
ಅದನ್ನ ಕೇಳಿ ರೇಖಾ ರಾಜಾಗ ತೆಲಿಗೆ ಬಡದಂಗ ಆತತ.
ತಲೆಗೆ ಬಡ್ದಂಗಾಗೈತಿ. ಇಲ್ಲಿ ಮದ್ರಿ ಬಸಾಪುರ ತಲೆಗೆ ಬಡಿತೈತಿ.
ಅದಕ್ಕ ಅಬ್ರುಗೇಡಿಗಳು ಕೈಯ ಕೊಬ್ಬರಿ ಕೊಡೋಣ, ಕೊಬ್ಬರಿ ಬಿಟ್ಟು ಪಟ್ಟಿ ತಿತ್ತಿದ ಮೊದ್ರೇ.
ಪಟ್ಟಿ ತಿನ್ನಾಕತ್ತೇವ ಇವ. ಹಂಗ ಮಾಡಕ್ ಹೋಗ್ಬೇಡ. ಅಲ್ಲಿ ರಾಜಾಗ ಸಿಡ್ಲು ಬರ್ತೈತಿ, ಇಲ್ಲಿ ಗೊಲಬಾಯಿ ರೇಖಾಣದೊಂದು ನಿನಗ ಸಿಡ್ಲು ಬಡಿತೈತಿ.
ಹಾ ಹಾ
ಮಂಗಲ ಮಾಡೋಟಿಗೆ ನೋಡಕ್ಕೆ
ಹಾ ಹಾ ಮಂಗಲ
ಮಾಸ್ತರ್ ಕೇಳೋದು ಪ್ರಶ್ನೆ ಕೇಳ್ತಿ, ಕ್ಲಿಯರ್ ಕೇಳಬೇಕು.
ಹೆಂಗ ಕೇಳ್ಬೇಕು? ಹಾ,
ಒಬ್ಬಕ್ಕೆ ಮೂಗಿನೊಳಗ ಅರವತ್ತು ಚೀಲ ಜ್ವಾಳದ ವಜ್ಜೆ ಐತಿತ್ತ.
ಅರವತ್ತು ಚೀಲ ಜೋಳದ ವಜ್ಜಿ ಐತಿ ಅಂತ ಹೇಳಿ
ಜ್ವಾಳದ ವಜ್ಜೆ ಹಂಗಲ್ಲ, ಅದು ಅರವತ್ತು ಮಣ, ಅರವತ್ತು ಮಣದ ಮೂಗಿನಲ್ಲಿ ಒಬ್ಬಕ್ಕೆ ಹೆಣ್ಮಗಳಿಗೆ ವಜ್ಜೆ ಅದ.
ಅರವತ್ತ. ಹಾ, ಹೌದ್, ಕೇಳ್ಯಾರ ಸರ್ಜರಿ ಕಲಾವಂತರು.
ಆಕೆ ಹೆಸರೇನ ಅಂತ ಕೇಳ್ಯಾರ. ರೇಖಾ, ಈ ಮಾಸ್ತರ್ ನಮ್ದು ಒಂದರ ಪ್ರಶ್ನೆ ಉತ್ತರ ಬಿಡಿಸಿ ನೀವು ಕೂತವ್ರು ಹೇಳ್ರಿ ನೋಡೋಣ.
ಒಂದ್ರ ಕೂತಂತ ದೈವದವ್ರು ಹೇಳ್ಬೇಕ.
ಆಕೆ ಯಾರಪ್ಪ ಅಂತ ಕೇಳಿದ್ರೆ ಶಿವನ ಮಗಳ ಶಿಡಿಯಾನ ಲಾಯವ್ವ.
ಹಾ, ಶಿಡಿಯಾನ ಲಾಯವ್ವ
ಇದು ನಾವ್ ಹೇಳಿರ್ತಕ್ಕಂಥದ್ದು ಮಾಸ್ತರ್ ಬೇಕಾದ್ರೆ ಕರೆಕ್ಟ್ ಅನ್ನು ಬೇಕಾದ್ರೆ ತಪ್ಪನ್ನು. ಇಲ್ಲಿ ತನಕ ನಿಮ್ಗೆ ಯಾರು ಗುಷ್ಕಿ ಕೊಟ್ಟಿಲ್ಲ ಕಾಣ್ತತಿ,
ಹಾ ಹಾ
ಮಾಸ್ತರ ಎಲ್ಲಿ ಹೋಗ್ತು?
ಹೌದಿಲ್ಲ? ಅಲ್ಲಿ ಕೂತವ್ ಮಂದ್ಯಾಗ, ಹೌದಿಲ್ಲ?
ಹೌದಿಲ್ಲ. ಇವತ್ತ
ಸನಿದಾಗ ಸನಿದಾಗ ಆಕಿ ಹಿಂದ್ ಕೂತ್ರ ಎಳ್ಕೊಂಡ್ ಹೋಗ್ತಾಳಂತ ಗೊತ್ತಾಗೈತೆ ಅವಾಗ.
ಒಟ್ಟ ಎಲ್ಲ ಹೇಳೋದು ನೀವು ಮಾಡ್ರಿ,
ಮಗಲಾಗ ಕೂತ್ರ ಎಳ್ಕೊಂಡ್ ಹೋಗ್ತಾಳ ಏನು ಗೊಲಬಾಯಿ ಹುಡುಗಿ ಅನ್ನೋದು ಗೊತ್ತಾಗೈತೆ ಅವಾಗ.
ಗೊತ್ತಾಗದಲ್ಲ.
ಹಾ,
ಎಲ್ಲ ನೀವು ಹೇಳೋದು ಮಾಡ್ರಿ. ಅವ್ನ್ ಗಂಡ ಹಾ ಇವ್ ಎಂತ ಗಂಡ?
ಅವ್ರ ಹೇಳ್ತಾರ ತಮ್ಮ, ಏ ನೀ ಡೊಳ್ಳು ಹಾಡ ಹಾಡಿರ್ಬೇಕ, ಅಲ್ಲ ಅದ್ ಮಾಡಿದಂಗ ಇದನ್ನ ಮಾಡಾಕ ನಡೆಯಂಗಿಲ್ಲ ಅಂತ ಹೇಳ್ತಾನ.
ಹೌದ್ ಹೌದ.
ಏ
ಇದ್ರಾಗ ಬಂದ ಸಿಕ್ಕರ ನೀವು ಪಾರಾಗೋದು ಬಿರಿ
ನನ್ನಲ್ಲಿ ಮಾಡ್ತಾನ ಹೆಮ್ಮಸ್ತಾನ ಐತಿ, ನನ್ನಲ್ಲಿ ಗುರಿ ಮುಟ್ಟಬೇಕನ್ನೋದು ಧೈರ್ಯ ಐತಿ.
ನಿಮ್ ಅಂತವ್ರಿಗೆ. ಹಾ ಹಾ ನೀ ಏನ್ ಮಾಡ್
ಯಾಕಂದ್ರ ನನಗ ಹಿಂದ ಗುರು ಅದಾನ, ಮುಂದ ಗುರಿ ಐತಿ.
ಹಾ ಹಾ
ಹಿಂದ ನನಗ ಗುರು ಅದಾನ, ಗುರುನ ನಾ ಬಿಟ್ಟು ಬಂದಿಲ್ಲ.
ಹಾ ಹಾ ಬೆಟ್ಟ ಬಂದಿಲ್ಲ.
ಆದ್ರ ಮುಂದ ಗುರಿ ಐತಿ, ನನಗ ಗುರಿ ಮುಟ್ಟತನ ಧೈರ್ಯ ನನಗೈತಿ.
ಈಗ ಗೋಲ್ಬಾಯಿ ರೇಖ
ಬರೇ ನಾಲ್ಕ ತಿಂಗಳದಾಗ ನಮ್ಮ ಮೈಸಾಳ ಊರನ ಹಿರಿಯಾರ ತಮ್ಮ ಪ್ರಥಮದೊಳಗ ನಾ ಹಾಡ ಕಲಿಯೋ ಟೈಮ್ ಅದಾಗ ಫೋನ್ ಹಚ್ಚಿ ಹಚ್ಚಿ ಹಾಡ ಕೇಳ್ಯಾರ.
ಏನ್ ಮಾಡ್ಯಾರ?
ಫಸ್ಟ್ ನಮ್ಮಲ್ಲೇ ನೀವು ಹಾಡ್ಬೇಕ.
ಹಾ ಹಾ ನಮ್ಮಲ್ಲ ಹಾಡ್ಬೇಕಂದಾರ,
ಅವ್ರ ಹಿರಿಯರ ನಿನ್ನೆ ಬಂದಾರೋ, ಇವತ್ತು ನಮಗ ಪೇಟ ಹೂವಿನ ಮಾಲಿ ರೊಕ್ಕ ಹಾಕಿ ಸನ್ಮಾನ ಮಾಡಿದ್ರು.
ಸನ್ಮಾನ ಮಾಡ್ಯಾರ.
ಅವ್ರಂತ ಕೇಳುವಂತ ಭಕ್ತಿ, ಈ ನನ್ನ ಊರ ಹಿರಿಯರ ಕೇಳುವಂತ ಭಕ್ತಿ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಸಭಾ ನೋಡಿದ್ರ ಹೆಂಗ ಹಾಡಬೇಕು, ಹೆಂಗ ರಾಗ ಮಾಡ್ಬೇಕು ಅನ್ನೋದು ನಾವು ಕಲ್ಕೊಂಡು ಬರುವಂಗಿಲ್ಲ.
ಹಾ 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 ಏನ ಹಾ ಹಾ
ನಮ್ಮಲ್ಲಿ ತನ್ನಿಗೆ ತನ ಹುಟ್ಟಬೇಕದ, ಹಂಗ ಜನ ಒಲಸ್ಕೋಬೇಕ.
ಹುಟ್ಟಬೇಕ. ಹಾ ಅದಕ್ಕ ರೇಖವಕ್ಕ ನೀ ಕಲತಾಗಿಂದ ಹದಿನೆಂಟು ಪುರಾಣ ಬಂದ್ ಹತ್ತಾನೆ ಇವು ಗಂಡ ಹಾಡೋಕೆಲ್ಲ ಬಗಲಾಗ ತಂದಿದ್ದೆ ಬರ್ಬ.
ಇದಕ್ಕತ್ತ ನಾನು ನಿನ್ನ ಜೋಡಿ ಯಾರೋ ಗೀಗಿ ಪದದವ್ರ ಹಾಡು ಕೆರಿಂದ ಹೋಗಿರ್ಬೇಕ.
ಹಾ ಹಾ
ಬರೀ ಇದು ನಾಲ್ಕು ತಿಂಗಳದಾಗ ತಯಾರಾದಂತ ಮರಿ ಇಂದ ಹಾಡಿಕೆ ಮಾಡೋದ ಬೇರೆ.
ಕೂತ ದೈವ ಎಲ್ಲ ಕೇಳದ್ರಿ ಛತ್ಯಾನ ನಾವ ಹೇಳ.
ಒಂದ್ ವರ್ಷ ಆಗಿಲ್ಲ, ಒಂದ್ ಆರ್ ತಿಂಗಳಾಗಿಲ್ಲ, ನಿನ್ನಂತ ದೊಡ್ಡ ಗಡಿ ಜೋಡಿ ನಾ ಕುಸ್ತಿ ಹಿಡ್ದನೆ ಅಂದ್ರೆ ಏನು ದೊಡ್ಡ ಗಡಿಯಾಗಿ ಹೋಗ್ತೀವೋ ಏನ್ ಇಲಿಯಾಗಿ ಹೋಗ್ತೀವೋ ನಿನಗ ಬಿಟ್ಟು ಕೊಟ್ಟ ವಿಷಯ.
ಹಾ ಹಾ ಇದು ದೊಡ್ಡ ಗಡಿ ಅಲ್ಲ, ದೊಡ್ಡ ಗಡಿ ಐತಿ ಅದು. ನಾವು ಮೊದಲ ಕಡೆ ಕೇಳ
ನಾವು ನಿನಗೇನು ಕೇಳಿ ಹೋಗಿದ್ದೀವ, ನೀ ಏನು ಉತ್ತರ ನಮಗ ಕೊಟ್ಟೆ?
ಏನು ಕೇಳಿದ್ವಿ?
ಅಲ್ಲಿದ ತಂದ ಮಾತಾಡ್ತಾಳು, ಇಲ್ಲಿದ ತಂದ ಮಾತಾಡ್ತಾಳು, ಯಾಕೆ ನಿನಗ ಬರಂಗಿಲ್ಲ?
ಹಾ ಹಾ ಪುರಾಣ ಹೆಸರು ಹೇಳಿದವು ಗಂಡ ಮಗನ.
ನಿನಗ ಬರ್ತತಿಲ್ಲೋ?
ಹಾ
ತಟ್ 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 ತೆಗದನ ಮೈಯಾಗಿಂದ.
ಹಾ ಹಂಗ ಅಲ್ಲ, ಬಾಳ ಬಾಳ ಇಂಥವ್ ಗಂಡ ಹಾಡೋಕ್ ನಾವು ಬಂದಾಗಿಂದ ಮುಳ್ಳಾಗಿ ಬಿಟ್ಟೈತಿ.
ಹಂಗ ಅಲ್ಲ, ನೀ ಯಾರಿಗಾರ ಕಿಸಗಲ್ ಹಾಕಿ ಡಬ್ಬ ಹೊಡೆದಿರ್ಬೇಕ. ನಾವ್ ಯಾಕಂದ್ರ ಇನ್ನ ಕಲಿಕೆ ಅದೀವ.
ಹಾ ಇನ್ನ ಕಲಿಕೆ ಅದೀವ.
ಆದ್ರೂ ಸಹಿತ
ನಿನ್ನ ಅಂತವ್ರದ ರೋಕ ಬೈ ಠೋಕ.
ರೋಕ್ ಬೈ ಟೋಕ.
ಒಂದ್ ಪ್ರಶ್ನೆ ಒಟ್ಟ ಕಾದಿಲ್ಲ ನಿನ್ನ ಚಟ್ಯಾನ, ಬರೇ ಒಂದು ಕುಲ್ಲ ಮಾಡೋದ್ ನಿನಗಾಗಿಲ್ಲ.
ಹಾ, ನಿಂದ ಏನ ಬಾಕಿ ಉಳ್ದತಿ ಹೇಳ.
ಹಾ ಇಂದ ಎಟ್ಟ ನೀಗ್ತೈತಿ ಅಟ್ಟ ನಾವ್ ಹೇಳಿ ಹೋಗ್ತೇವ.
ಹಾ
ನೀ ಬೇಕಾರ ನಮ್ದು ಒಂದರೆ ಹೇಳಿದೆ ಅಂತ ಹೇಳ.
ಹೇಳ.
ಇಟ್ಟ ಗಂಡ ಹಾಡ ಉಸು ಕೊಟ್ಟಿರ ಬಂದ್ ಹೇಳ್ರಿ. ಮತ್ತ ಸುಮ್ಮ ಗಂಡ ಹೇಳಿ ಬೆಳ್ಕೊಂಡ್ ಸುಮ್ಮ ರೇಖ.
ಇದು ಗೀಗೆ ಪದ ಅತಿ, ಗೀಗೆ ಪದ ಅತಿ. ನಾವು ಗೀಗೆ ಪದ ಹಾಡಕ ಬಂದಿಲ್ಲ, ಇಲ್ಲ ಡೋಳ ಹಾಡಕ ಬಂದಿವಲ್ಲ.
ಈಗ ಮತ್ತೇನ್ ಹೇಳ?
ಹಳೆ ಅವನ ಆತಾರ ಅವ್ರ.
ಹಾ ಹಾ
ತನಗ ಕುಣಿಯಾಕ ಬರ್ಲ ಕಾಂಗ ಡೊಂಕ್ ಆತಿ ಅಂದ್ರ ಯಾರ ಏನು ಮಾಡಕ್ಕಾಗ. ನಿನ್ನ ಡುಬದಾಗ ಹತ್ತಿ ಕೂತ್ ಹಾಡುವಟ ಪವರ್ ನನ್ ತಿಕ್ಕತಿ.
ಹಾ ಹಾ ಅದಕ್ಕ ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ತಮ್ಮ, ಮಹಿಷಾಸುರ ದೈತ್ಯನ ಮೇಲೆ ನಮ್ಮ ದುರ್ಗಾದೇವಿ ಹತ್ತಿ ಡುಬ್ಬದಾಗ ಕೂತಾಳ ಡ್ರಿಯಾಳ.
ಹತ್ತಿ ಡುಬ್ಬದಾಗ ಕೂತಾಳ.
ಈಗ ಸದ್ಯ ನಾನು ಅದ್ರ ನಿನ್ನ ಡುಬ್ಬದಾಗ ಕುಂಡ್ರಕಿನ.
ಅದಕ್ಕ ಕೇಳ ನಾವು ನಿಮ್ಮ ಅವ್ವಾಗ ಹದಿನೆಂಟು ಕೈ ಯಾಕದಾವ್?
ಹದಿನೆಂಟು ಕೈ ಇದಾವು, ಮ್ಯಾಲ ಒಂದ ತಲಿ ಐತಿ ಅಂತ ಹೇಳ್ತಾರ ಅವ್ರು.
ಯಾಕ ಹದಿನೆಂಟು ಕೈ ಇದಾವ ಅಂದ್ರ ಹದಿನೆಂಟು ಅವತಾರದಾವ ನಮ್ಮ ಅವ್ವಾಗ.
ಹಾ, ಹದಿನೆಂಟು ನಮ್ಮ ಅವನು ಅವತಾರದಾವ.
ಏ ಯಾವ ರೋಕ ಬೈ ಠೋಕ ತಗೋ ಅವ್ವ.
ನಿಮ್ಮ ಅಪ್ಪನ ಹತ್ತು ಅವತಾರ ಅಂತ ನಿನ್ನಿದ್ರ ಹೇಳಕತ್ತಿದಿ, ಒಂದ್ ಅವತಾರ ಹೇಳ್ಬೇಕಾಗಿತ್ತು.
ಹಾ ಹಾ ಹದಿನೆಂಟು ಕೈ ಅಂದ್ರ ಹದಿನೆಂಟು ಅವತಾರದಾವ.
ಹಾ,
ಯಾವ್ಯಾವ ಅದಾವು? ವಾಹಿನಿ, ನಂದಿನಿ, ವೈಷ್ಣವಿ, ಭದ್ರಾ, ಕಾಳಿಕಾ, ದಕ್ಷಾಯಿನಿ, ದುರ್ಗಾ, ಐರ್ಯ, ಐಲ, ಕನಕರೇಖ, ಇಂಗ, ಇಂದ್ರ, ಮಾಯಾ, ಮೋಹಿನಿ, ಸರ್ವ.
ಸರ್ವ
ಹಿಂಗ ಹದಿನೆಂಟು ಅವತಾರದವ್ ನಿನ್ನ.
ಹದಿನೆಂಟು ಕೈ ಇದಾವ, ಹದಿನೆಂಟು ಅವತಾರ ಅದಾವ.
ಏ ದೋತರ ಖಬರಿಲ್ಲ ಓಡಿ ಹಾದಿ ಹುಡುಗಿ ಊರಾಗಿಂದ ಬೇಕಾದ ಕೇಳ.
ಚರ್ಗಿ ತಗೊಂಡ್ ಹೋದ ನೋಡ ತಮ್ಮ, ಚರ್ಗಿ ತಗೊಂಡ್ ಹೋದ ನೋಡು ಸಂಡಾಸ ನೀವ ಮಾಡಿಕೆರಿಂದ.
ಹಾ ಹಾ ಹಿಂಗ ಹದಿನೆಂಟು ಅವತಾರ ನಮ್ಮ ಅವ್ವನೂ ಅದಾವ, ಹದಿನೆಂಟು ಕೈ ಅದಾವ.
ಹಾ,
ಹದಿನೆಂಟು ಕೈ ಅದಾವು. ನಿಮ್ಮ ಅಪ್ಪಗಳು ಈ ದೈತನ ಮರ್ದನ ಮಾಡುದು ನೀಗಿಲ್ಲ.
ಮಾಡದ ಈಗಿಲ್ಲ
ನೀಗಲಾರ ಅವಾಗ ಏನ್ ಮಾಡ್ಯಾರು? ತಮ್ಮ ಅಯೋಧ್ಯೆಲ್ಲ ಆಕೆಗೆ ಕೊಟ್ಟಾರ.
ಕೊಟ್ಟಾರ.
ಏನ ನೋಡು, ಭೂಮಿ ತಲೆ ಮೇಲೆ ಯಾವ ಫೋಟೋದಾಗ ನೋಡ್ತೇನೆ ನೋಡ್ರಿ, ಶಿವಗ ಮಿಶಿ ಇಲ್ಲ, ವಿಷ್ಣುಗ ಮಿಶಿ ಇಲ್ಲ, ನಾರದಗ ಮಿಶಿ ಇಲ್ಲ.
ಹಾ,
ನೀವು ಪಕ್ಕಾ ಗಂಡಸುರಲ್ಲ, ಮಿಶಿ ಕಿತ್ತು ಕೊಡನ್ನ ಮಿಶಿ ಕಿತ್ತು ಕೊಟ್ಟವ್ ಹೆಂಗಸುರು ಇವು.
ಮತ್ತ ಚಿಂಚಲಿ ಮಾಯವ ಆಕಿನ ಹೆಂಗಸದಳು ಗಣಸದಳು, ಆಕಿಗೆ ಯಾಕೆ ಮೀಸಿದಾವ ಅಂತ ಕೇಳ್ತಿ?
ಏ ಮೀಸಿದ್ರ ತಳಗ ಮಾಯವ ಯಾಕಂದ್ರ ಆಕಿ
ಆಕಿಗೆ ಯಾಕೆ ಹೆಣ್ಣು ಮಗಳ ರೂಪ ಬತ್ತ?
ಎಲ್ಲಿ ಅದಾನ ಅವನು ಹೋಗಿ?
ನಿಮ್ಮ ಗಂಡಸರು ಮೀಸಿ ನಮ್ಮ ಮಾಯವ ಹಚ್ಕೊಂಡಾಳ.
ಹಾ ಹಾ ನಿಮ್ಮ ಇಲ್ಲ ಪಾವರ್.
ಇವರ ಬ್ರಹ್ಮ ವಿಷ್ಣು ಮಹೇಶ್ವರಗ ಮೀಸಿನ ಇಲ್ಲ,
ಏ ಅವರು ಕಿತ್ತು ಕೊಟ್ಟಾರ, ಇವಕ್ಕೂ ಪಾವರ್ ಇಲ್ಲ.
ಪವರ್ ಇಲ್ಲ.
ಮೀಸಿದ್ರನ ಗಂಡಸಂತಾರ, ಕುಚಿ ಇದ್ರ ಹೆಂಗಸಂತಾರ ಅಂತ ಹೇಳಿ ನಾವು ನೀನು ಅಲ್ಲಿ.
ಹಾ, ಹೇಳ
ಮಲಿ ಇದ್ರ ಎದಿ ಮಲಿ ನೋಡಿದ್ರೆ ಹೆಣ್ಣ ತರತ್ತ, ಗಡ್ಡ ಮೀಸಿ ನೋಡಿದ್ರೆ ಗಂಡಸತ್ತಾರ.
ಗಂಡಸರ ತರ ನಿಮ್ಮ ತಮ್ಮ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ್ಗ ಅವ್ರಿಗೆ ಮೀಸಿಲ್ಲ ಗಡ್ಡಿಲ್ಲ.
ಹಾ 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 ಹಾ
ಅವು ಎಲ್ಲಿ ಹೋದವು?
ಅವು ಎಲ್ಲಿ ಹೋಗಿದಾವ, ಎಲ್ಲಿ ಚಾರ್ಜ್ ಕದಾವ್?
ಅವ್ರಿಗೆ ಯಾಕಿಲ್ಲ? ನಮ್ಮ ಹೆಣ್ಣು ದೇವರಿಗೆ ಯಾಕೆ ಮೀಸಿದಾವ?
ಯಾಕಿಲ್ಲ? ನಿಮ್ಗ ನೀಗ್ಲ ಕಿತ್ತುಕೊಂಡಿದ್ದೀರ ನನ್ನ ಕೂಸ್ಕೊಡ್ರಿ ನೀವ.
ದೈತ್ರನ್ನ ಸಂಹಾರ ಮಾಡಿ ಕೆಸಿಂದ ನಮ್ಮ ಚಿಂಚಲಿ ಮಾಯಕ ಮೀಸಿ ಹಚ್ಚು ಹಚ್ಕೊಂಡಾಳ.
ಹಾ ಹಾ ಅವಾಗ ಅದಕ್ಕ ನಾವ ಮೊದಲಿ ನಾಯಿ ಬಾಳ ಶಾನೆ ಐತೆ ರೇಖವಕ್ಕ, ನೀ ಏನ್ ಮಾಡಿದ್ದಿ?
ಹಾ ಏ ಗೊಲಬಾವಿ ನಾಯಿಗಳು ಏನ್ ಮನಗಡ ಒದರಾಕತೈತ, ನಾಯಿ ಬಂದು ಒದರಿ ಹೋತತ್ತ.
ಅದಕ್ಕೆ ನೀನು ಏನು ಮಾಡಿದಿ?
ಹೆಣ್ಣ ಮಾಯಿ ಗಂಡ ನಾಯಿ.
ಹಾ ಹಾ ಹೆಣ್ಣಮ್ಮ
ಹೆಂಗ? ಹೆಣ್ಣ ಮಾಯಿ ಗಂಡ ನಾಯಿ. ತಪ್ಪು ತಿಳ್ಕೊಳ್ಳುವಂತ ಮಾತಿಲ್ರಿ ದೈವದ ಹಿರಿಯರ.
ಹಾ ಹಾ
ಇಲ್ಲಿ ಸಾವಿರ ಜನದ ಮುಂದೆ ಹೆಣ್ಮಗಳು ಒಬ್ಬಾಕಿ ಹಾಡಾಕ ಬಂದ ಅಂದ್ರ ಅವ ಏನ್ ಮಾತಾಡಿರ್ತಾನ ಅದಕ್ಕ ಮಾತಿಗೆ ಟಚ್ ಕೊಡ್ಬೇಕಾಗತೈತಿ.
ಮಾತಿಗೆ ಟಚ್ ಕೊಡ್ಬೇಕ.
ಹೆಣ್ಣಾಯಿ ಅಂದ್ರ ಅವ್ರು ಏ ನಾಯಿ ಹೆಣ್ಣಾಯಿ ಹೌದು.
ಹೆಣ್ಣಾಯಿ ಅಂದ್ರ ಹಾ ಹಾ
ಒಂದ ಹೆಣ್ಣ ನಾಯಿ ಇರ್ತೈತಿ, ಗಂಡ ನಾಯಿ ಒಂದ್ ಇಪ್ಪತ್ತು ಬೆನ್ ಹತ್ತಿರ್ತಾವ. ಎಲ್ಲಿ ಹೋದಿವು?
ಅವು ಗಲ್ಯಾಗ ಯಾಕೆ ನಿಲ್ತಾವು? ಹೌದಿಲ್ಲ? ಅದಕ್ಕ ರೇಖವಕ್ಕ ಇದು ನಾಯಿ ಬಾಳ ಶಾನೆ ಐತೆ ಏನು ಮಾಡಿದಿ?
ಇದು ಹೆಂಗಪ್ಪ?
ಹಾ ಹಾ
ಒಂದ್ ಹೆಣ್ಣ ನಾಯಿ ಹಿಂಬಾಲ ಒಂದ್ ಇಪ್ಪತ್ತು ಗಂಡ ನಾಯಿಗಳು ಇರ್ತಾವ.
ಹಾ ಹಾ ಇದು ಮೊದಲ ನಾಯಿ ಅದ ಒಂದ ಹೇಳ.
ಅವಕ್ಕೆ ಏನ್ ಅನ್ಬೇಕು ನಾವು?
ಈ ನಾಯಿ ಬಾಳ ಶಾನೆ ಐತೆ ನೀ ಏನ್ ಮಾಡಿದಿ?
ಪಲ್ಲಕ್ಕ್ಯಾಗ ಕುಡಿಸಿನಿ, ಪಲ್ಲಕ್ಕ್ಯಾಗ ಕುಡಿಸಿ ತಮ್ಮ.
ಪಲ್ಲಕ್ಯ ಕುಣಿಸಿ ಇತ್ತು. ಹಾ ಹಾ ಏನಾತ?
ಒಂದ ದಿವಸಕ್ಕ ಈ ನನ್ನ ಹುಡುಗಿ ಗ್ರಾಮದ ಒಳಗ ಒಂದ ದಿವಸಕ್ಕ ಹತ್ತು ಮಲ ಬಡದತ್ತಿದ, ಹತ್ತು ಬ್ಯಾಟಿ ಬಡದತ್ತು.
ಹಾ ಹಾ ಏ ಬಾಳ ಶಾನೆ ಐತಿ.
ಅವ ದೊಡ್ಡ ರಾಜ ಏನ್ ಮಾಡಿದ?
ಏನ್ ಮಾಡ್ಯಾನ?
ಇಡೀ ಊರಾನ ಮಂದಿನೆಲ್ಲ ಹಾಡವ್ರನ್ನ ಊದವ್ರನ್ನ ಬಾರ್ಸವ್ರನ್ನ ಎಲ್ಲಾರನ್ನು ಕೂಡ ಹಾಕಿದ.
ಏ ಮದ್ರಿ ಅವ್ರನ್ನು ಇಲ್ಲಿ ಕರ್ಸ್ಯಾರ.
ಇಲ್ಲಿ ಬದ್ರಿ ನಮ್ಮ ಗ್ರಾಮದ ಹಿರಿಯರು ಅವರು ಬಂದಾರ.
ಆ ನಾಯಿನ ಹೋದ್ ಪಲ್ಲಕ್ಯ ಕುಣಿಸ್ಯಾರ.
ಪಲ್ಲಕ್ಕ್ಯಾಗ ಕುಣಿಸಿ ಕೆರಂದಿಂದ ಇವತ್ತು ರಾತ್ರಿ ನಾಲ್ಕು ಗಂಟೆಗೆ ತಮ್ಮ ಕುಸ್ತಿ ಪಾಯಕ್ ಟೈಮ್ಕ ಕುಸ್ತಿ ಪಾಯಕ್ ಟೈಮ್ ಕಣ್ಣೊಟ್ಟಿಗೆನ ಈ ನಾಯಿ
ಸಂಜೆ ಮಾಡಿ. ಹಾ ಹಾ ಮಲ ಬಾಳ ಮಲ ಬಡ್ದದ.
ಈ ನಾಯಿ ಪಲ್ಲಕ್ಕ್ಯಾಗ ಕುಣಿಸಿ ಮೆರವಣಿಗೆ ಮಾಡದೈತಿ.
ಹಾ ಹಾ
ಪಲ್ಲಕ್ಕ್ಯಾಗ ಕುಣಿಸಿ ಮೆರವಣಿಗೆ ಮಾಡದೈತಿ ತಿಳ್ಕ್ಯಾರ ಊರು ಮಂದಿಗೆಲ್ಲ ಡಂಗುರ ಸಾರಿ ಕೆರೆಯಿಂದ ಊರು ಮಂದಿನೆಲ್ಲ ಕುಡಿಸಿದ.
ಹಾ ಎಲ್ಲಾನು ಕುಡ್ಸ್ಯಾರ ಯಾಕವಕ್ಕ ಏನ್ ಮಾಡಿ?
ಊರೆಲ್ಲ ಸುತ್ತಾದ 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 ಕಡೆಗೆ ದಾಂಡಿಗೆ ಹಾದ್ ಹೋಗುವ ಹೊತ್ನ್ಯಾಗ ಒಂದ ಹಳ್ಳದ ದಾಂಡಿಗೆ ಒಂದ ಕರ ಸತ್ತಿತ್ತ.
ಹಾ ಹಾ ಕರ ಎಲ್ಲ ಸಣ್ಣ ಹುಡುಗ ಇಸಿ ಮಾಡಿದ್.
ಯಪ್ಪ ಕರ ತಿರುಗಿ ಸತ್ತಿತ್ತು.
ಹೌದು. ಹಾ ಹಾ
ಅದನ್ನ ಓದಿ ಎಳಕೊಂಡ ಹೊಳಿ ಹಳ್ಳದ ದಾಂಡಿಗೆ ಹೋಗದದ್ರ.
ಹಳದ್ ದಂಡಿಗೆ ಒಗದಿದ್ರು.
ಇದು ಪಲ್ಲಕ್ಕ್ಯಾಗ ನಾಯಿ ಮೆರವಣಿಗೆ ಮಾಡ್ಕೊಳಕತ್ತಿತ್ತಲ್ಲ.
ಹಾ ಮೊದಲಿನ ನಾಯಿ ಬಾಳ ಶಾನೆ ಇತ್ತಲ್ಲ.
ಮದ್ರಿ ನಾಯಿ ಸ್ಯಾನೆ ಬಾಳತಿ ಮೆರವಣಿಗೆ ಮಾಡ್ಕೊಳಕತ್ತಿತ್ತ.
ಅವಾಗ ಏನ್ ಮಾಡಿದ?
ಅದು ಮೌಸದು ವಾಸನೆ ಇವ್ರ ಮೂಗಿಗೆ ಬಿಡಿತ್ತು.
ಇದ್ರ ಮೂಗಿಗೆ ಬಡಿತದ.
ಇದ್ರ ಮೂಗಿಗೆ ಬಡದ್ರ ಪ್ಲೇ ಊದಾರ ಊದಾತಾರ, ಬಾರ್ಸಾರ ಬಾರ್ಸತಾರ, ಪಲ್ಲಕ್ಕಿ ಹೊತ್ತಾರ ಹೊತ್ತಾರ.
ನೀನು ಕೊಳ್ಳನ ಬಂಗಾರಲ್ಲ ಅದಕ್ಕ
ಅದ ಜಿಕ್ಕೊಂಡ್ ಹೋಗಿ ಕೇಸಿಂದ ಮೌಸಕ್ಕ ಬಾಯಿ ಹಾಕಿತ್ತ.
ಅಂತ ನಾಯಿ ಐತ್ ನೋಡಿದ.
ಅಂತದಿದ.
ನಾವು ಪಲ್ಲಕ್ಕೆ ಕುಣ್ಸಿದೆವು, ಇಲ್ಲಿ ಜಿಗ ಹೋಗಿ ಗಾನಿಗೆ ಬಾಯಿ ಹಾಕ್ಲತ್ತೈತಿ.
ನಾವು ಪಲ್ಲಕ್ಕ್ಯಾಗ ಕುಂಡ್ರ ಬಾರ ಹೋತ ನಾವ್ ಹೋತಿವ.
ಹಾ
ಅದ್ಯಾಕಾಗತ್ತ ನನಗ ಮೌಶಿನ ಆಸೆ ಆಗೈತೆ, ನಾ ಅಲ್ಲಿಗೆ ಹೋಗುದ.
ನೀ ಒಟ್ಟ ನಿನಗ ಏನ್ ಬೇಕ್ ಹೇಳ.
ಹಾ.
ಇಂದ ಇವತ್ತ ನೀ ನಿರಾಕಾರದಾಗ ಏನ್ ಹೇಳಿದಿ?
ಏನ್ ಹೇಳಿದಿ?
ಯಾರದಾಳ ನಿಮ್ಮವ್ವ?
ಹಾ.
ನಿರಾಕಾರ ಮುರಿದ ತಾನೇ ಮಾಡ್ಯಾಳ ಆಕಾರ, ತನ್ನ ಇಚ್ಛಾ ಪರ್ಕಡ ಹುಡ್ಸ್ಯಾಳ ಮುಂದ
ಮುಂದ ಲೋಕನಾಥನ.
ನಿರ್ಮಯ ಶಕ್ತಿ ತಾ ಕೂತ ನಿರಾಕಾರ ಮುರಿದ ಆಕಾರ ಮಾಡ್ಯಾಳ, ತನ್ನ ಇಚ್ಛಾ ಪ್ರಕಾರ ಮುಂದ ಹುಡ್ಸ್ಯಾಳ ಲೋಕನಾಥನ.
ಹಾ. ಲೋಕನಾಥನ.
ನೀ ಅವಾಗ ಹುಟ್ಟಿ ಬಂದದಿ ನೋಡೇ, ಇವಂಗ ಹೋಗ್ತಾನ ನೋಡು ಸಿಡಿಗಲ್ ಕಾಯಿನ್ ಗಟ್ಲೆ. ಹೌದಿಲ್ಲ? ಅದಕ್ಕ ರೇಖವಕ್ಕ
ಹಸದತ್ತ, ಬ್ಯಾರಲ್ ಹಸದತ್ತ ಅದಕ್ಕ ಊಟ.
ಆ ಅವು ಮಂದ್ರೂಪ್ ಇರೋವನು ಇರೋಕನ ಮಗ ಅದಕ್ಕಲೆ ಇಲ್ಲಿ ಬಂದ ಕೆಲಸ ಮಾಡ್ಬೇಕಾಗೈತಿ.
ಹೌ.
ಹೌದಿಲ್ಲ?
ಹಾ.
ಅದಕ್ಕ ಹಂಗ ಮಾಡಕ್ ಹೋಗ್ಬೇಡ.
ಹೆಂಗ? ಹಾ.
ಸಭಾ ಬಹಳ ಚಂದ ಕೂಡ್ಯದ. ಈಗ ಓಂಕಾರದೊಳಗ ನೋಡ್ರಿ, ದೈವ ವಿಚಾರ ಮಾಡೋ ಮಾತೈತಿ.
ಹೌ. ಹಾ.
ಓಂಕಾರ ಆಗ ಹಾಡ ಚಾಲು ಮಾಡು.
ಹ್ಮ್. ಹಲೋ. ಮೂರು ಪದ ಕಲ್ತ ಮುರುಕ ಎಷ್ಟ ನಾಡ ಸೇದಿ, ತಿರುಗಾಡತ್ತಿದ್ದೆ ಮೊದಲ ಬರಗಾಲ. ಗುರುವಿನಲ್ಲೇ ವಿದ್ಯೆ ಕಲ್ತು ಹರದೇಶ ಹುಡುಗ ತಿರುಗಿ ಬಿದ್ದು ಹೋತೇನ ಕೊಲ. ಏ ಗುರುವಿನಲ್ಲೇ ವಿದ್ಯೆ ಕಲ್ತು ಹರದೇಶ ಹುಡುಗ ತಿರುಗಿ ಬಿದ್ದು ಹೋತೇನ ಕೊಲ. ಆರನೇ ಚಕ್ರಕ ಜಪ ಸಂಖ್ಯೆಗಳ ಎಷ್ಟು? ಕರೆ ಹೇಳು ಗುರುವಿನ ಆನೆ. ಏ ದೂರಿಂದ ಕರಸರ ಬಾರಿ ಶಾನ್ಯ ಅಂತ ಪೇರ ಭೇದವಾಗಿ ಕವಣೆ. ಏ ದೂರಿಂದ ಕರಸರ ಬಾರಿ ಶಾನ್ಯ ಅಂತ ಪೇರ ಭೇದವಾಗಿ ಕವಣೆ. ಎಂಟನೇ ಚಕ್ರಕ ಜಪ ಸಂಖ್ಯೆಗಳ ಎಷ್ಟು? ಗಟ್ಟಿ ಹೇಳುವ ದೇವಗೆಣಿ.
ಕೊಟ್ಟಿ ಕರೆ ಎಲ್ಲೆ ಗಟ್ಟೆ ಹತ್ತಲೆ ನೇಗದಿದ್ರ ನನಗ ಹತ್ತು. ಏ ಕೊಟ್ಟಿ ಕರೆ ಎಲ್ಲೆ ಗಟ್ಟೆ ಹತ್ತಲೆ ನೇಗದಿದ್ರ ನನಗ ಹತ್ತು. ಏನೇನು ಕೂಡಿ ಅದು ಇನ್ನೂರ ಹದಿನಾರು ಸೇಕೆ. ಅಜ್ಞಾನಿ ಕೇಳುವೆ ಬೆಳೆಸಿ ಕೊಟ್ಟನೆ ಬಲ. ಅಜ್ಞಾನಿ ಕೇಳುವೆ ಬೆಳೆಸಿ ಕೊಟ್ಟನೆ ಬಲ. ಹಲೋ. ಪರಬ್ರಹ್ಮ ವರ್ಣಿಸಲು ಅಕ್ಷರ ಕನೆಲಕ್ಕೆ ಒಳ ಹೊರಗು ಬ್ರಹ್ಮ ಅಂತಿ ತೋರಿನ ದಾರಿ ಸಿಕ್ಕಿಲ್ಲ. ಒಳ ಹೊರಗು ಬ್ರಹ್ಮ ಅಂತಿ ಧೋರಿನ ದಾರಿ ಸಿಕ್ಕಿಲ್ಲ. ಒಳ ಹೊರಗು ಜೀವಾತ್ಮ ಸುಳದಾಡ ತನ್ನ ಸುಳ್ಳ. ಒಳಗೆಷ್ಟು ಹೊರಗೆಷ್ಟು ಲೆಕ್ಕ ಹೇಳ ಅಂಗೋಲ. ಒಳಗೆಷ್ಟು ಹೊರಗೆಷ್ಟು ಲೆಕ್ಕ ಹೇಳ ಅಂಗೋಲ. ಏ ಗುರು ನಿಂದೆ ಆಡಿ ನರಕದ ಕ್ರಿಮಿಯಾದೆ, ಗುರು ನಿಂದೆ ಆಡಿ ನರಕದ ಕ್ರಿಮಿಯಾದೆ. ಗುರು ನಿಂದೆ ಆಡಿ ನರಕದ ಕ್ರಿಮಿಯಾದೆ. ಏ ಊರದಾಡಿದರ ಉಪಯೋಗಿಲ್ಲ ಗುರುವಿನಲ್ಲದೆ ಜಗತ್ತು ಹರದೆನೆ ಉಡಲಾದಿರಿಗೆ
ಕುಲ
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್?